ಬೆಂಗಳೂರಿನಲ್ಲಿ ಮಣೆಕ್ಷಾ ಪರೇಡ್ ಗ್ರೌಂಡ್ನಲ್ಲಿ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಧ್ವಜಾರೋಹಣ ಮಾಡಿ ಮಾತಾಡಿದ್ರು. ಗ್ಯಾರಂಟಿ ಯೋಜನೆಗಳ ಯಶಸ್ಸಿನ ಬಗ್ಗೆ ಮಾತಾಡಿದ್ರು. ಕೇಳಿಸ್ಕೊಳ್ಳಿ ಒಮ್ಮೆ.
ಉತ್ತರ ಕಂಡುಕೊಳ್ಳುವ ಉದ್ದೇಶದಿಂದಲೇ ನಾವು ಗ್ಯಾರಂಟಿ ಯೋಜನೆಗಳು ಹಾಗೂ ಇನ್ನಿತರ ಜನಕಲ್ಯಾಣದ ಕಾರ್ಯಕ್ರಮಗಳನ್ನು ಜಾರಿಗೆ ತಂದಿದ್ದೇವೆ. ಗ್ಯಾರಂಟಿ ಯೋಜನೆಗಳು ರಾಜ್ಯದ ಅಭಿವೃದ್ಧಿಯ ದಿಕ್ಕನ್ನೇ ಬದಲಾಯಿಸುತ್ತಿವೆ. ಎರಡ್ ಸಾವಿರದ ಇಪ್ಪತ್ತ್ ಮೂರು ಮೇ ತಿಂಗಳಲ್ಲಿ ಅಧಿಕಾರಕ್ಕೆ ಬಂದ ಕೂಡಲೇ ನಾವು ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತರಲು ಆರಂಭಿಸಿದೆವು. ಶಕ್ತಿ, ಅನ್ನಭಾಗ್ಯ, ಶಕ್ತಿ, ಗೃಹಲಕ್ಷ್ಮಿ, ಗೃಹಜ್ಯೋತಿ, ಯುವ ನಿಧಿ ಯೋಜನೆಗಳಿಗೆ ಈವರೆಗೆ ತೊಂಬತ್ತಾರು ಸಾವಿರ ಕೋಟಿ ರೂಗಳಿಗೂ ಹೆಚ್ಚಿನ ಮೊತ್ತವನ್ನು ವಿನಿಯೋಗಿಸಿದ್ದೇವೆ. ಶಕ್ತಿ ಯೋಜನೆಯಲ್ಲಿ ಐನೂರು ಕೋಟಿ.
ಇವತ್ತು ಭಾರತದಲ್ಲಿ ಸ್ವಾತಂತ್ರ್ಯೋತ್ಸವ, ನಿನ್ನೆ ಪಾಕಿಸ್ತಾನದಲ್ಲಿ ಸ್ವಾತಂತ್ರ್ಯೋತ್ಸವ. ಸ್ವಾತಂತ್ರ್ಯೋತ್ಸವ ಸಂದರ್ಭದಲ್ಲಿ ಪಾಕಿಸ್ತಾನದಲ್ಲೂ ಬೇರೆ ರೀತಿಯ ಸಂಭ್ರಮ. ಅವರು ನಾವೇನು ಆಪರೇಷನ್ ಸಿಂಧೂರ ಮಾಡಿದ್ವಲ್ಲ ಅದನ್ನು ಯಶಸ್ವಿಯಾಗಿ ತಡೆದಿದ್ದೀವಿ, ಯುದ್ಧ ಗೆದ್ದಿದ್ದೀವಿ ಅಂತಾರೆ ಅವರು. ಈ ಸಂದರ್ಭದಲ್ಲಿ ನೋಡಿ, ಆಸಿಮ್ ಮುನೀರ್ ಅಮೇರಿಕದಲ್ಲಿ ನಿಂತ್ಕೊಂಡು ನಾವು ಒಂದು ವೇಳೆ ಯುದ್ಧದಿಂದ ಸರ್ವನಾಶವಾಗುವ ಸಂದರ್ಭ ಬಂದರೆ ನಾವು ಅರ್ಧ ಜಗತ್ತನ್ನೇ ಸರ್ವನಾಶ ಮಾಡಿ ಮುಳುಗುತ್ತೀವಿ ಅಂತ ಹೇಳ್ದ ಈ ಮನುಷ್ಯ ಆಸಿಮ್ ಮುನೀರ್. ಆತನಿಗೆ ಯುದ್ಧ ಏನು ಯುದ್ಧದ ನಂತರ ಫೀಲ್ಡ್ ಮಾರ್ಷಲ್ ಪದವಿಯನ್ನು ಕೊಡಲಾಯಿತು. ಇವತ್ತು ಆತ ಸೇರಿದಂತೆ ಅನೇಕರಿಗೆ ಮೆಡಲ್ಗಳನ್ನು ಕೊಟ್ಟರು. ಹಿಲಾಲೆ ಜುರಾತ್ ಅಂತ, ಹಿಲಾಲೆ ಜುರಾತ್. ಬಿಲಾವಲ್ ಭುಟ್ಟೋಗೂ ಕೊಟ್ಟರು ಇದನ್ನು. ಬಿಲಾವಲ್ ಭುಟ್ಟೋಗೆ ಶಹಬಾಜ್ ಶರೀಫ್ ಪಾಕಿಸ್ತಾನದ ಪ್ರಧಾನಮಂತ್ರಿಯ ಮತ್ತೆ ಬೆದರಿಕೆಯ ಮಾತು. ಅಂದರೆ ಆಪರೇಷನ್ ಸಿಂಧೂರದಲ್ಲಿ ನಮ್ಮ ಮೇಲೆ ಬಾಂಬ್ ಹಾಕಿ ಹೊಡೆದು ಹಾಕಿದ್ರು ಅನ್ನೋದಕ್ಕಿಂತ ಸಿಂಧೂ ನದಿಯ ನೀರು ಬರ್ತಿಲ್ಲ ಅನ್ನುವಂಥದ್ದು ದೊಡ್ಡ ಸಮಸ್ಯೆ ಆಗಿದೆ ಪಾಕಿಸ್ತಾನಕ್ಕೆ. ಡೈರೆಕ್ಟ್ಲಿ ಇಂಡೈರೆಕ್ಟ್ಲಿ ಅವರ ಇಪ್ಪತ್ತೈದು ಪರ್ಸೆಂಟ್ ಜಿ ಡಿ ಪಿ ಬರ್ತಾ ಇದ್ದದ್ದೇ ಸಿಂಧೂ ನದಿಯ ನೀರಿನ ಮೂಲಕ. ಭಾರತ ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಜವಾಹರ್ಲಾಲ್ ನೆಹರು ಅವರಿದ್ದಾಗ ಮಾಡಿಕೊಂಡಿದ್ದ ಒಪ್ಪಂದದ ಪ್ರಕಾರ ಏನು ನೀರು ಕೊಡ್ತಾ ಇತ್ತಲ್ಲ, ಆ ನೀರಿನಿಂದಾನೇ ಇಪ್ಪತ್ತೈದು ಪರ್ಸೆಂಟ್ ಜಿ ಡಿ ಪಿ ಇತ್ತವ್ರದ್ದು. ಈಗ ಅದನ್ನು ಭಾರತ ಕೆಪ್ಟ್ ಇನ್ ಅಬಯನ್ಸ್ ಅಂತ ಹೇಳಿದೆ. ಅದು ಹೆಂಗೆ ಬಿಡೋದಿಲ್ವೋ ನೋಡ್ತೀನಿ ಅನ್ನೋದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.